ನಮ್ಮ S M S T ಚಾನೆಲ್ನಲ್ಲಿ ನಿಮಗೆ ಇಷ್ಟವಾಗುವ ಹಾಗೂ ಮಕ್ಕಳಿಗೆ ಇಷ್ಟವಾಗುವ ಕತೆಗಳು. ಇನ್ನು ಯಾರು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡದವರು ಈವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಸಪೋರ್ಟ್ ಮಾಡಿ.
ಮೈಸೂರಿನಲ್ಲಿ ಒಂದು ದೊಡ್ಡ ಆಲದ ಮರದ ಬಗ್ಗೆ ಒಂದು ಸುಂದರ ಕತೆ, ಸರಳ, ಹೃದಯಸ್ಪರ್ಶಿ ಮತ್ತು ಚಿತ್ರಣಗಳಿಂದ ತುಂಬಿರುವಂಥದ್ದು. ದೊಡ್ಡ ಆಲದ ಮರದ ಕಥೆ. ಒಂದು ಹಳ್ಳಿಯ ಅಂಚಿನಲ್ಲಿ ಶತಮಾನಗಳ ಇತಿಹಾಸವನ್ನು ಹೊತ್ತಿದ ಒಂದು ದೊಡ್ಡ ಆಲದ ಮರವಿತ್ತು. ಹಳ್ಳಿಯವರು ಅದನ್ನು ಅಪ್ಪನ ಆಲೆ ಎಂದು ಕರೆಯುತ್ತಿದ್ದರು. ಯಾಕೆಂದ್ರೆ ಆ ಮರ ಆ ಹಳ್ಳಿಯ ಎಲ್ಲರಿಗೂ ನಿಜವಾದ ಅಪ್ಪನಂತಿದ್ದನು. ರಕ್ಷಿಸುವ, ನೆರಳಿಸುವ, ನೆಮ್ಮದಿ ಕೊಡುವ. ಮರದ ಬೇರುಗಳು ನೆಲದೊಳಗೆ ದೂರ ದೂರಿಗೆ ಹರಡಿಕೊಂಡಿದ್ದವು. ಗಾಳಿ ಬೀಸಿದಾಗ ಆಲದ ಏರಳಾದ ಪ್ರೋಳಗಳು ನೆಲವನ್ನು ಸ್ಪರ್ಶಿಸುತ್ತಿದ್ದವು. ಮಕ್ಕಳಿಗೆ ಅವು ಬೀಸುವ ತೂಗುಕುಂಡಗಳಂತೆ, ಹಗ್ಗಜೂಲಿನಂತೆ ಅದರ ಮೇಲೆ ಆಡುತ್ತಿದ್ದರು. ಪ್ರತಿ ಸಂಜೆಯೂ ಹಳ್ಳಿಯ ಹಿರಿಯರು ಆ ಮರದ ಕೆಳಗೆ ಕೂತು ಕತೆಗಳು ಹೇಳುತ್ತಿದ್ದರು. ರವಣ, ರಾಮ, ಕೃಷ್ಣ, ಪಾಂಡವರ ಕತೆಗಳು, ಹಳ್ಳಿಯ ಪುರಾತನ ಸ್ಮರಣಗಳು ಎಲ್ಲವೂ ಆಲೆ ಕೆಳಗೆ ಜೀವಂತವಾಗುತ್ತಿತ್ತು. ಆದರೆ ಆ ಮರಕ್ಕೆ ಒಂದು ರಹಸ್ಯವಿತ್ತು. ಅದು ಹಳ್ಳಿಯ ಎಲ್ಲರ ಮಾತನ್ನು ಕೇಳುತ್ತಿತ್ತು. ಮಕ್ಕಳ ನಗು, ವೃದ್ಧರ ಆತ್ಮಕಥೆ, ಮಹಿಳೆಯರ ಹಾಡು ಎಲ್ಲವನ್ನೂ ಅದು ತನ್ನ ಎಲೆಗಳಲ್ಲಿ ಶಾಂತವಾಗಿ ಸಂಗ್ರಹಿಸಿ ಇಟ್ಟುಕೊಳ್ಳುತ್ತಿತ್ತು. ಒಂದು ವರ್ಷ ಹಳ್ಳಿಗೆ ಭಾರೀ ಬಿಸಿಲು ಬಂತು. ಬಾವಿಗಳು ಒಣಗುತ್ತಿದ್ದವು. ನದಿಯಲ್ಲೂ ನೀರು ಕಡಿಮೆಯಾಯಿತು. ಆಗ ಆಲದ ಮರ ತನ್ನ ದೊಡ್ಡ ನೆರಳನ್ನು ಇನ್ನೂ ದೊಡ್ಡದಾಗಿ ಹರಡಿತು. ಹಳ್ಳಿ ಮನುಷ್ಯರು, ಕಾಳುಗಳು, ಪಕ್ಷಿಗಳು, ಎತ್ತುಗಳು ಎಲ್ಲರೂ ಆ ನೆರಳಿನ ಕೆಳಗೆ ಸ್ವಲ್ಪ ತಣ್ಣನೆಯ ಗಾಳಿಯನ್ನು ಅನುಭವಿಸಿದರು. ಜನರಿಗದೊಂದು ಜೀವ ಉಳಿಸುವ ನೆರಳಾದಿತ್ತು. ನಾಲ್ವರೆಯೊಳಗಿನ ಒಂದು ಕುಟುಂಬ ತುಂಬಾ ಸಂತೋಷವಾಗಿ ಜೀವನ ಸಾಗಿಸುತ್ತಿತ್ತು. ಅಪ್ಪ, ಅಮ್ಮ, ಅವರ ಹತ್ತನೇ ತರಗತಿಯಲ್ಲಿ ಓದುತ್ತಿರುವ ಮಗ ಹೋಶಿತ್ ಹಾಗೂ ಶಮಿ ಎಂದು ಕರೆಯುತ್ತಿದ್ದಳು ಮತ್ತು ಮನೆಗೆ ಪ್ರಾಣ ಮುದ್ದಾದ ನಾಯಿ ಮರಿ, ಹೆಸರು ಜಿತ್ತು. ಹತ್ತನೇ ತರಗತಿಯಲ್ಲಿ ಓದುತ್ತಿರುವ ಶಮಿ ಯಾವಾಗಲೂ ಮರದ ಬಳಿಗೆ ಬಂದು ಮಾತನಾಡುತ್ತಿದ್ದ. ಆಲೆಯಪ್ಪ, ನೀನು ನಮಗೆ ನೀರು ಕೊಡ್ತೀಯಾ? ಅದಕ್ಕೆ ಮರ ಗಾಳಿಯಲ್ಲೇ ಸದ್ದಾಗಿ ಎಲೆ ಚಲಾಯಿಸುತ್ತಿತ್ತು. ಶಮಿಗೆ ಅದು ಉತ್ತರವಂತೆ ತೋರುತ್ತಿತ್ತು. ಒಂದು ಮಳೆಕಾಲದಲ್ಲಿ ಮಳೆ ಕೊನೆಗೂ ಶುರುವಾಯಿತು. ಮೊದಲ ಹನಿಗಳು ಆಲದ ಮರದ ಎಲೆಗಳ ಮೇಲೆ ಬಿದ್ದಾಗ ಆ ಮರವೇ ಸಂತೋಷಕಂಠದಿಂದ ಹಾಡಿದಂತೆ ಆಗಿತ್ತು. ಹಳ್ಳಿಯವರು ಮತ್ತೆ ಹಸನಮುಖರಾಗಿದ್ದರು. ಆ ದಿನದಿಂದ ಹಳ್ಳಿಯ ಎಲ್ಲಾ ಮಕ್ಕಳಿಗೂ ದೊಡ್ಡವರಿಗೂ ಒಂದು ನಂಬಿಕೆ ಹುಟ್ಟಿತು. ಸಂಕಟದ ಸಮಯದಲ್ಲಿ ದೊಡ್ಡ ಆಲದ ಮರ ಯಾವಾಗಲೂ ನಮ್ಮ ಜೊತೆಗೆ ಇರುತ್ತದೆ. ಈ ನನ್ನ ಕಥೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಲೈಕ್ ಮಾಡಿ, ಶೇರ್ ಮಾಡಿ. ಇಷ್ಟ ಹೊತ್ತು ಬಿಡುವು ಮಾಡಿಕೊಂಡು ನನ್ನ ಈ ಪುಟ್ಟ ಕಥೆಯನ್ನು ಕೇಳಿಸಿಕೊಂಡ ನಿಮಗೆ ಧನ್ಯವಾದಗಳು.